ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಹೇಗೆ ಅಂತೇಳಿ ನಾನು ಬಿ ಟಿ ಎ ಸಂಸ್ಥೆಯಿಂದ ಕಲಿತೇನೆ. ಮುಖ್ಯವಾಗಿ ಅಂತ ಹೇಳಿದ್ರೆ, ನಾನು ಸಣ್ಣ ಸಣ್ಣ ವಿಚಾರಕ್ಕೆ ಬೇಸರ ಆಗ್ತಾ ಇದ್ದ ನಾನು ಮೈಂಡ್ ಕಂಟ್ರೋಲ್ ಮಾಡೋದು ಹೇಗೆ ಅಂತೇಳಿ ನನಗೆ ಬಿ ಟಿ ಎ ಸಂಸ್ಥೆ ಕಲಿಸಿಕೊಡ್ತದೆ. ಏನೇ ಸಮಸ್ಯೆ ಬಂದರೂ ಎದುರಿಸಿ ಹೇಗೆ ಮುಂದೆ ಹೋಗುವುದೇ ಅಂತ ನಾನು ಬಿ ಟಿ ಎ ಸಂಸ್ಥೆಯಿಂದ ಕಲಿತು ನನ್ನ ತಂಡಕ್ಕೆ ಟ್ರೈನಿಂಗನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಿಕೊಂಡು ಹೋಗುವಾಗ ಅನು ಮೇಡಮ್ ಅವರ ಒಂದು ಮಾತಿನಿಂದ ನನ್ನ ಮೈಂಡ್ ಓಪನ್ ಆಗಿ ನಾನು ಮರು ದಿವಸವೇ ವಿಡಿಯೋ ಮಾಡ್ತೇನೆ. ನಾನು ಮಾಡ್ತೇನೆ ಅಂತ ಹೇಳಿದರೆ ತಪ್ಪಾಗ್ತದೆ, ಅನು ಮೇಡಮ್ ನನ್ನಲ್ಲಿ ಮಾಡಿಸ್ತಾರೆ. ಆ ವಿಡಿಯೋ ಒಳ್ಳೆ ರೀತಿಯಲ್ಲಿ ವೈರಲ್ ಆಗ್ತದೆ. ಹೊರಗಡೆ ದೇಶ ದೇಶದಿಂದ ಕೂಡ ನನಗೆ ಕಾಲ್ ಬರ್ತದೆ. ಅದು ನನಗೆ ತುಂಬ ಖುಷಿ ಕೊಡ್ತದೆ. ಬಿ ಟಿ ಎ ಅಂದರೆ ಕರ್ನಾಟಕದಲ್ಲಿ ಇದ್ದವರಿಗೆ ಮಾತ್ರ ಅಲ್ಲ, ಕರ್ನಾಟಕದವರು ಯಾವ ಮೂಲೆಯಲ್ಲಿ ಯಾವ ದೇಶದಲ್ಲಿದ್ದರೂ ಕೂಡ ಕೋಟಿಗಟ್ಟಲೆ ಇನ್ಕಮನ್ನು ಸಂಪಾದನೆ ಮಾಡಿ ಫ್ಯಾಮಿಲಿಯನ್ನು ಹ್ಯಾಪಿಯಾಗಿ ಇಡ್ಬೋದು. That is B T A. ಯಾಕೆ ಇನ್ನೂ ಐದು ವರ್ಷದಲ್ಲಿ ನನ್ನೊಟ್ಟಿಗೆ ಬಿ ಟಿ ಎ ಇದೆ, ನನಗೆ ಬಿ ಟಿ ಎ ಗೈಡ್ ಮಾಡ್ತಾ ಇದೆ. ಇನ್ನು ಐದು ವರ್ಷದಲ್ಲಿ ಹದಿನಾಲ್ಕು ಇಂಟು ತ್ರೀ ಅಂತ ಹೇಳಿದರೆ ನಲವತ್ತೆರಡು ಬ್ರಾಂಚ್ ಮಾಡುವ ನಾನು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೇನೆ. ಇನ್ನು ಇಪ್ಪತ್ತೈದು ವರ್ಷಕ್ಕೆ ಒಂದು ಲಕ್ಷ ಜನ ಹ್ಯಾಪಿ ಫ್ಯಾಮಿಲಿ ಅವರನ್ನು ರೆಡಿ ಮಾಡಲಿಕ್ಕಿದ್ದೇನೆ.
ಕನಸುಗಳನ್ನು ಕಾರ್ಯರೂಪಕ್ಕೆ ತರುವ ಶಕ್ತಿಯ ರೂಪ ಇವರು. ಜೋರಾದ ಚಪ್ಪಾಳೆಯೊಂದಿಗೆ ಬರಮಾಡಿಕೊಳ್ಳೋಣ. ದೂರದ ಮುಂಬೈಯಿಂದ ಬಂದಿರುವ ನಮ್ಮ ಹೆಮ್ಮೆಯ B T A member, Achyuta Properties Private Limited ಮಾಲೀಕರು ಮಿಸ್ಟರ್ ದೇವೇಂದ್ರ ಕೆ ಶೆಟ್ಟಿ. ಎದ್ನಿಂತು ಎಲ್ಲರೂ ಚಪ್ಪಾಳೆ ತಟ್ಟಿ.
Thank you. ನಾನು ಹುಟ್ಟಿದ್ದು ಭದ್ರಾವತಿಯಲ್ಲಿ. ನನ್ನ ತಂದೆ ಡ್ರೈವರ್ ಆಗಿರ್ತಾರೆ. ನನ್ನ ತಂದೆ ತಾಯಿಗೆ ನಾಲ್ಕು ಜನ ಗಂಡು ಮಕ್ಕಳು, ನಾನು ಅದರಲ್ಲಿ ದೊಡ್ಡವನಾಗಿರ್ತೇನೆ. ನಮ್ಮ ತಂದೆಗೆ ಇನ್ಕಮ್ ಇರ್ತದೆ, ಆದರೆ ಮನೆಗೆ ಸಪೋರ್ಟ್ ಆಗ್ತಾ ಇರೋದಿಲ್ಲ. ನನ್ನ ತಂದೆಯ ತಾಯಿಗೆ ಹೂವಿನ ಅಂಗಡಿ ಇರ್ತದೆ, ಅವರು ಮನೆಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ನನಗೆ ಆರನೇ ಕ್ಲಾಸಿಗೆ ಬರುವಾಗ ನನಗೆ ಗೊತ್ತಾಗ್ತದೆ ಅಮ್ಮನಿಗೆ ಮನೆ ನಡೆಸ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತೇಳಿ. ಆಗ ನಾನು ಹೂವಿನ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೇನೆ. ಬೆಳಿಗ್ಗೆ ಎದ್ದು ಅಂಗಡಿ ಅಂಗಡಿಗೆ ಹೂವನ್ನು ಹಾಕಿ ಶಾಲೆಗೆ ಹೋಗಿ ಸಾಯಂಕಾಲ ಬಂದು ಪೇಪರನ್ನು ಹಾಕ್ತಾ ಇರ್ತೇನೆ. ಬಂದ ಇನ್ಕಮನ್ನು ಅಮ್ಮನಿಗೆ ಕೊಡ್ತಾ ಇರ್ತೇನೆ, ಅಮ್ಮನಿಗೆ ಸಪೋರ್ಟ್ ಆಗ್ತಾ ಇರ್ತದೆ. ಅದೇ ರೀತಿ ಹತ್ತನೇ ತರಗತಿವರೆಗೆ ಭದ್ರಾವತಿಯಲ್ಲಿ ಓದಿ ನಂತರ ನಮ್ಮ ಮಂಗಳೂರಿನಲ್ಲಿ ನನ್ನ ಚಿಕ್ಕಮ್ಮ ಇರ್ತಾರೆ. ನಾನು ಅಮ್ಮನಿಗೆ ಹೇಳ್ತೇನೆ, ಅಮ್ಮ ನಾನು ಚಿಕ್ಕಮ್ಮನ ಮನೆಗೆ ಹೋಗಿ ಅಲ್ಲಿ ಎಜುಕೇಷನ್ ಮಾಡಿ ಏನಾದರೂ ಬಿಸ್ನೆಸ್ಸನ್ನು ಮಾಡ್ತೀನಮ್ಮ ಅಂತೇಳಿ ಮಂಗಳೂರಿಗೆ ಬರ್ತೇನೆ. ಮಂಗಳೂರಿಗೆ ಬಂದು ಒಂದು ಫ್ಯಾಕ್ಟ್ರಿಗೆ ಜಾಯಿನ್ ಆಗ್ತೇನೆ. ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಹೆಚ್ಚಿನ ಇನ್ಕಮಿಗೆ ಒಂದು ಮಾರ್ಕೆಟಿಂಗ್ ಸಂಸ್ಥೆಗೆ ಸೇರಿ ಅಲ್ಲಿ ಒಳ್ಳೆ ಇನ್ಕಮನ್ನು ಮಾಡುವಾಗ ಮೇಲ್ಪಟ್ಟ ಸೀನಿಯರ ಒಂದು ಮಾತಿನಿಂದ ಸ್ವಲ್ಪ ಅವಮಾನ ಆಗಿ ನಾನು ಹೊರಗಡೆ ಬಂದು ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೇನೆ. ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಳ್ಳೆ ಡೆವಲಪ್ಮೆಂಟ್ ಆಗ್ತದೆ. ನನಗೆ ಇಪ್ಪತ್ತು ವರ್ಷ ಆಗುವಾಗನೇ ನನ್ನ ಭದ್ರಾವತಿಯಲ್ಲಿದ್ದ ಟೋಟಲ್ ಫ್ಯಾಮಿಲಿಯನ್ನು ನಾನು ಮಂಗಳೂರಿಗೆ ಶಿಫ್ಟ್ ಮಾಡ್ತೇನೆ.
ಸಾಧಾರಣ thank you. ಸಾಧಾರಣ ಇಪ್ಪತ್ತು ಮೂರು ವರ್ಷಕ್ಕೆ ನನ್ನ ಮದುವೆ ಆಗ್ತದೆ. ಹ್ಯಾಪಿಯಲ್ಲಿ ಇರುವ ಸಮಯದಲ್ಲಿ ನಾನು ಬಿಸ್ನೆಸ್ ಆ್ಯಕ್ಚುಲಿ ತಗೊಂಡ ಫ್ರಾಂಚೈಸಿನ ಫ್ರಾಂಚೈಸಲ್ಲಿ ಮ್ಯಾನೇಜ್ಮೆಂಟಿನ ಸ್ವಲ್ಪ ಕೊರತೆಯಿಂದ ನನ್ನ ಬಿಸ್ನೆಸ್ ಲಾಸ್ ಆಗಿಬಿಡ್ತದೆ. ಆಗ ನನಗೆ ಏನು ಮಾಡೋದು ಅಂತೇಳಿ ನಾನು ಪುನಃ ಕೆಲಸಕ್ಕೆ ಹೋಗಬೇಕಾಗ್ತದೆ. ಅಲ್ಲಿ ಕೆಲಸ ಮಾಡಿ ಅಲ್ಲಿ ಸ್ವಲ್ಪ ಹಣ ಒಟ್ಟು ಮಾಡಿ ನಾನು ಪುನಃ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತೇನೆ. ಸಾಧಾರಣ ಆ ಬಿಸ್ನೆಸ್ ಒಂದು ಎರಡು ಮೂರು ವರ್ಷ ಒಳ್ಳೆ ರೀತಿಯಲ್ಲಿ ರನ್ ಆಗ್ತದೆ. ಅಲ್ಲಿ ಸ್ವಲ್ಪ ಸಾಫ್ಟ್ವೇರಿನ ಪ್ರಾಬ್ಲಮಿಂದ ಆ ಬಿಸ್ನೆಸ್ ಕೂಡ ನನಗೆ ಲಾಸ್ ಆಗಿಬಿಡ್ತದೆ. ಆಗ ನನಗೆ ಏನು ಮಾಡಬೇಕು ಗೊತ್ತಾಗೋದಿಲ್ಲ. ನನ್ನ ಮನೆಗೆ ನನಗೆ ಮಾತು ಹೇಳಲಿಕ್ಕೆ ಸ್ಟಾರ್ಟ್ ಆಗ್ತದೆ, ನಿನಗೆ ಬಿಸ್ನೆಸ್ ಆಗೋದಿಲ್ಲ ಕಣೋ, ನಿನ್ನ ಕೆಲಸಕ್ಕೆ ಹೋಗು ಅಂಥೇಳಿ. ನಾನು ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ, ಬಿಸ್ನೆಸ್ಸಲ್ಲಿ ಮಾಡೋ ಇನ್ಕಮ್ ಕೆಲಸಕ್ಕೆ ಹೋಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಏನು ಮಾಡಬೇಕಂತ ಹೇಳಿ ನಾನು ಹುಡುಕಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ದುಬೈಗೆ ಹೋಗ್ತೇನೆ, ದುಬೈಯಲ್ಲಿ ಟ್ರೈ ಮಾಡ್ತೇನೆ, ಅಲ್ಲಿ ಸರಿ ಆಗೋದಿಲ್ಲ, ಮತ್ತೆ ಮಂಗಳೂರಿಗೆ ಬರ್ತೇನೆ. ಅಲ್ಲಿ ಟ್ರೈ ಮಾಡುವಾಗ ಬಾಂಬೆಯಿಂದ ನಮ್ಮೊಬ್ಬರು ಫ್ರೆಂಡ್ ಕರೀತಾರೆ, ನೀನು ಬಾಂಬೆಗೆ ಬಾ, ನಾವಿಬ್ಬರು ಒಟ್ಟಿಗೆ ರಿಯಲ್ ಎಸ್ಟೇಟ್ ಫ್ಲ್ಯಾಟ್ ಸೇಲ್ ಮಾಡುವ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡುವ ಅಂತೇಳಿ. ಬಾಂಬೆಗೆ ಬರ್ತೇನೆ. ಬಾಂಬೆಗೆ ಬಂದ ತಕ್ಷಣ ನನಗೆ ಇನ್ಸಲ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಿಮಗೆ ಹಿಂದಿ ಬರುವುದಿಲ್ಲ ಸರ್, ನೀವು ಹೇಗೆ ಮಾತಾಡ್ತೀರಾ, ಹೇಗೆ ಸೇಲ್ ಮಾಡ್ತೀರಾ ಅಂತೇಳಿ. ಫ್ಯಾಮಿಲಿ ಬಿಟ್ಟು ಬಾಂಬೆಗೆ ಬಂದಾಗಿದೆ, ಚಾಲೆಂಜ್ ಆಗಿ ತಗೊಳ್ತೇನೆ, ಹಿಂದಿ ಕಲಿತೇನೆ, ಬಿಸ್ನೆಸ್ಸನ್ನು ಡೆವಲಪ್ಮೆಂಟ್ ಮಾಡ್ತೇನೆ. ಎಂಟೇ ತಿಂಗಳಲ್ಲಿ ಮಂಗಳೂರಿದ್ದ ಫ್ಯಾಮಿಲಿಯನ್ನು ಬಾಂಬೆಗೆ ಶಿಫ್ಟ್ ಮಾಡಿಸ್ತೇನೆ. Thank you. ಬಿಸ್ನೆಸ್ಸನ್ನು ಡೆವಲಪ್ಮೆಂಟನ್ನು ಮಾಡಿ ನನ್ನ ಫ್ಯಾಮಿಲಿಗೆ ಏನೆಲ್ಲ ಸೌಕರ್ಯ ಬೇಕು ಅದೆಲ್ಲ ಮಾಡಿಕೊಡ್ತೇನೆ. ನಮ್ಮ ಸಂಸ್ಥೆಯಲ್ಲಿದ್ದ ಎಂಪ್ಲಾಯಿಗಳಿಗೆ ಪ್ರತಿಯೊಬ್ಬರಿಗೆ ಯಾರಿಗೆ ಮನೆ ಇಲ್ಲ ಅವರಿಗೆ ಆರು ತಿಂಗಳ ಒಳಗೆ ನಾವು ಮನೆ ಮಾಡಿಕೊಡ್ತೇವೆ. ಸಾಧಾರಣ ನೂರರಲ್ಲಿ ಎಪ್ಪತ್ತು ಪರ್ಸೆಂಟೇಜ್ ಜನ ಆರು ತಿಂಗಳಲ್ಲಿ ಮಾಡಿದರೆ, ಇನ್ನು ಉಳಿದವರು ಒಂದು ವರ್ಷ ಒಂದೂವರೆ ವರ್ಷದವರೆಗೆ ಹೆಚ್ಚಿನವರಿಗೆ ನಾವು ಮನೆ ಮಾಡಿಕೊಡ್ತೇವೆ. ಅವರನ್ನು ಲೀಡರ್ ಆಗಿ ರೆಡಿ ಮಾಡಿ ಹದಿನಾಲ್ಕು ಬ್ರಾಂಚನ್ನು ಮಾಡ್ತೇವೆ. ಮುನ್ನೂರ ಇಪ್ಪತ್ತು ಜನಕ್ಕೆ ಎಂಪ್ಲಾಯ್ಮೆಂಟನ್ನು ಕೊಡ್ತೇವೆ. ಒಂಬತ್ತು ಸಾವಿರ ಜನರಿಗೆ ಮನೆಯನ್ನು ಕೊಡ್ತೇವೆ. ಆ ನಂತರ ಲಾಕ್ಡೌನ್ ಆಗಿಬಿಡ್ತದೆ, ನಮ್ಮ ಬಿಸ್ನೆಸ್ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಹದಿನಾಲ್ಕು ಬ್ರಾಂಚ್ ಇದ್ದದ್ದು ಎಂಟು ಬ್ರಾಂಚಿಗೆ ಬರ್ತದೆ. ಪಾರ್ಟ್ನರ್ಶಿಪ್ಪಲ್ಲಿದ್ದ ನಾವು ಆ ಎಂಟು ಬ್ರಾಂಚನ್ನು ನಾಲ್ಕು ನಾಲ್ಕು ಬ್ರಾಂಚನ್ನು ಡಿವೈಡ್ ಮಾಡಿ ನಾನು ನಾಲ್ಕು ಬ್ರಾಂಚನ್ನು ನೋಡಿಕೊಂಡು ಬರುವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮಯದಲ್ಲಿ ನನ್ನ ನನಗೆ ಆಧಾರ ಆಗಿದ್ದ ನನ್ನ ಹೆಂಡತಿ ಆರೋಗ್ಯದ ಸಮಸ್ಯೆ ಅಂತೇಳಿ ಡಾಕ್ಟರ್ ಹೇಳಿದ ನಂತರ ನಾನು ಡಿಸ್ಟರ್ಬ್ ಆಗಿಬಿಡ್ತೇನೆ. ಯಾಕೆಂದರೆ ಮೊದಲು ಬಿಸ್ನೆಸ್ ಯಾವಾಗ ಬಿಸ್ನೆಸ್ಸಲ್ಲಿ ಫೇಲ್ಯೂರ್ ಆದಾಗ ಕೂಡ ನನ್ನ ಹೆಂಡತಿ, ನನ್ನ ತಾಯಿ ಒಂದು ಮಾತು ಕೂಡ ನನ್ನಲ್ಲಿ ಹೇಳಿರುವುದಿಲ್ಲ. ಯಾಕೆಂದರೆ ನನ್ನ ಬಗ್ಗೆ ಅವರಿಗೆ ತುಂಬ ಕಾನ್ಫಿಡೆನ್ಸ್ ಇರ್ತದೆ. ಅವಳಿಗೆ ಆರೋಗ್ಯ ಸಮಸ್ಯೆ ಅಂತ ತಿಳ್ಕೊಂಡು ನಾನು ಡಿಸ್ಟರ್ಬ್ ಆಗಿ ನನ್ನ ಬಿಸ್ನೆಸ್ಸಲ್ಲಿ ಇನ್ವಾಲ್ವ್ಮೆಂಟ್ ಕಡಿಮೆ ಆಗಿಬಿಡ್ತದೆ.
ಬಿಸ್ನೆಸ್ ಸ್ವಲ್ಪ ಕಡಿಮೆ ಆಗ್ತಾ ಬರುವಾಗ ಪುನಃ ನನಗೆ ಮಾತು ಹೇಳಲಿಕ್ಕೆ ಸ್ಟಾರ್ಟ್ ಆಗ್ತದೆ, ನಾಲ್ಕು ಬ್ರ್ಯಾಂಚ್ ಹೇಗೆ ಯಾಕೆ ಮೈಂಟೈನ್ ಮಾಡೋದು, ಕಷ್ಟ ಅಲ್ವಾ, ಒಂದೇ ಬ್ರಾಂಚ್ ಸಾಕಾಗಲ್ವಾ ಅಂತೇಳಿ. ಆಗ ನಾನು ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ, ಇಲ್ಲ, ನಾನು ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡಲೇಬೇಕು, ನಾನು ಹೆಚ್ಚಿನ ಜನರಿಗೆ ಎಂಪ್ಲಾಯ್ಮೆಂಟನ್ನು ಕೊಡಲೇಬೇಕು, ನನಗೊಬ್ಬರು ಗುರು ಬೇಕು, ನನಗೊಬ್ಬರು ಗೈಡ್ ಬೇಕಂತೇಳಿ ನಾನು ಆನ್ಲೈನಲ್ಲಿ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ನಂತರ ಆನ್ಲೈನಲ್ಲಿ ಆಫ್ಲೈನಲ್ಲಿ ಮೀಟಿಂಗನ್ನು ಅಟೆಂಡ್ ಮಾಡ್ತೇನೆ, ಕ್ಲಾಸನ್ನು ಅಟೆಂಡ್ ಮಾಡ್ತೇನೆ. ನನಗೆ ಅಷ್ಟು ಕಂಫರ್ಟಬಲ್ ಆಗುವುದಿಲ್ಲ. ನಂತರ ನಮ್ಮ ಕನ್ನಡ ಭಾಷೆಯಲ್ಲಿ ನಾನೊಂದು ಆ್ಯಡ್ ನೋಡ್ತೇನೆ, ಸತ್ಯ ಸಾರಿದು, ಹತ್ತು ವರ್ಷದಲ್ಲಿ ಸಂಪಾದನೆ ಮಾಡುವುದನ್ನು ಒಂದೇ ವರ್ಷದಲ್ಲಿ ಸಂಪಾದನೆ ಮಾಡ್ಬೋದು ಅಂತೇಳಿ. ಆ ಕ್ಲಾಸಿಗೆ ನಾನು ಅಟೆಂಡ್ ಆಗ್ತೇನೆ. ಸೊ ಆಗ ನನಗೆ ಗೊತ್ತಾಗ್ತದೆ ಬಿಸ್ನೆಸ್ಸಲ್ಲಿ ಫೇಲ್ಯೂರ್ ಆಗಲಿಕ್ಕೆ ಕಾರಣ ಏನು ಅಂತೇಳಿ. ಇಲ್ಲ, ನನಗೆ ಬಿ ಟಿ ಎಸ್ ಸಂಸ್ಥೆ ಬೇಕು ಅಂತೇಳಿ ಡಿಸೈಡ್ ಮಾಡಿ ನಾನು ಡೈಮಂಡ್ ಮೆಂಬರ್ ಆಗಿ ಜಾಯಿನ್ ಆಗ್ತೇನೆ. ಡೈಮಂಡ್ ಮೆಂಬರ್ ಆಗಿ ನಾನು ಮುಖ್ಯವಾಗಿ ಕಲಿಯುವುದೇನಂತ ಹೇಳಿದರೆ, ಸಣ್ಣ ವಯಸ್ಸಿಂದ ಕೂಡ ನಾನು ದುಡ್ಡನ್ನು ನೋಡಿರ್ತೇನೆ, ಎಷ್ಟೋ ಜನರಿಗೆ ದುಡ್ಡನ್ನು ಕೊಟ್ಟಿರ್ತೇನೆ, ವಾಪಸ್ ಕೇಳಲಿಕ್ಕೆ ನನ್ನಿಂದ ಆಗ್ತಾ ಇರೋದಿಲ್ಲ. ಆ ಫೈನಾನ್ಸ್ ಮ್ಯಾನೇಜ್ಮೆಂಟ್ ಮಾಡೋದು ಹೇಗೆ ಅಂತೇಳಿ ನಾನು ಬಿ ಟಿ ಎಸ್ ಸಂಸ್ಥೆಯಿಂದ ಕಲಿತೇನೆ. Thank you. Time management ಮಾಡೋದು ಹೇಗೆ ಅಂತೇಳಿ ನಾನು ಬಿ ಟಿ ಎಸ್ ಸಂಸ್ಥೆಯಿಂದ ಕಲಿತೇನೆ. ಮುಖ್ಯವಾಗಿ ಅಂತ ಹೇಳಿದ್ರೆ, ನಾನು ಸಣ್ಣ ಸಣ್ಣ ವಿಚಾರಕ್ಕೆ ಬೇಸರ ಆಗ್ತಾ ಇದ್ದ ನಾನು ಮೈಂಡ್ ಕಂಟ್ರೋಲ್ ಮಾಡುವುದು ಹೇಗೆ ಅಂತೇಳಿ ನನಗೆ ಬಿ ಟಿ ಎಸ್ ಸಂಸ್ಥೆ ಕಲಿಸಿಕೊಡ್ತದೆ. ಏನೇ ಸಮಸ್ಯೆ ಬಂದರೂ ಎದುರಿಸಿ ಹೇಗೆ ಮುಂದೆ ಹೋಗುವುದೇ ಅಂತ ನಾನು ಬಿ ಟಿ ಎಸ್ ಸಂಸ್ಥೆಯಿಂದ ಕಲಿತು ನನ್ನ ತಂಡಕ್ಕೆ ಟ್ರೈನಿಂಗನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಿಕೊಂಡು ಹೋಗುವಾಗ ಸತ್ಯ ಸಾರಿಂದ ಮತ್ತೆ ನನಗೆ ಕೌಂಟರ್ ಮೆಂಬರ್ ಆಗಿ ಆಪರ್ಚುನಿಟಿ ಸಿಗತ್ತೆ. ನಂತರ ನಾನು ಕೌಂಟರ್ ಆರ್ಗನೈಸೇಷನ್ ಆರ್ಗನೈಸೇಷನ್ ಮಾಸ್ಟ್ರಿಗೆ ಬೆಂಗಳೂರಿಗೆ ಬರ್ತೇನೆ. ಬಿ ಟಿಗೆ ಸೇರಿದ ನಂತರ ಎಲ್ಲರ ಬಾಯಲ್ಲಿ ಕೋಟಿ ಕೋಟಿ ಹೇಳುವುದನ್ನು ಕೇಳಿರ್ತೇನೆ. ಅಲ್ಲಿ ಕೋಟಿ ಮಾಡಿದವರನ್ನು ಕೂಡ ನಾನು ಕಣ್ಣಾರೆ ನೋಡ್ತೇನೆ. ಎಷ್ಟೋ ಜನರ ಜೀವನ ಶೈಲಿ ಬದಲಾವಣೆ ಆದದನ್ನು ನೋಡ್ತೇನೆ. ಬಿ ಟಿ ಎ ಬರುವ ಮೊದಲು ಯಾವ ಥರ ಇದ್ರು, ಬಿ ಟಿ ಎಗೆ ಬಂದ ನಂತರ ಯಾವ ರೀತಿಯಲ್ಲಿ ಬದಲಾವಣೆ ಆದರೂ ಅದನ್ನು ನೋಡಿ ನಾನು ಮೋಟಿವೇಟ್ ಆಗಿಬಿಡ್ತೇನೆ. ಸೊ ನಾನು ಎಕ್ಸ್ಪೆಕ್ಟೇ ಮಾಡದೆ, ನಾನು ಯೋಚನೆಯೇ ಮಾಡಿರಲಿಲ್ಲ ನಾನು ಕೂಡ ವಿಡಿಯೋ ಮಾಡ್ತೇನೆ ಅಂತೇಳಿ. ಸೊ ಯಾಕೆಂದರೆ ನನಗೆ ವಿಡಿಯೋ ಮಾಡೋದ್ರಲ್ಲಿ ತುಂಬ ಮುಜುಗರ ಆಗ್ತಾ ಇರ್ತದೆ. ಅನು ಮೇಡಮ್ ಅವರ ಒಂದು ಮಾತಿನಿಂದ ನನ್ನ ಮೈಂಡ್ ಓಪನ್ ಆಗಿ ನಾನು ಮರು ದಿವಸವೇ ವಿಡಿಯೋ ಮಾಡ್ತೇನೆ. ನಾನು ಮಾಡ್ತೇನೆ ಅಂತ ಹೇಳಿದರೆ ತಪ್ಪಾಗ್ತದೆ, ಅನು ಮೇಡಮ್ ನನ್ನಲ್ಲಿ ಮಾಡಿಸ್ತಾರೆ. ಆ ವಿಡಿಯೋ ಒಳ್ಳೆ ರೀತಿಯಲ್ಲಿ ವೈರಲ್ ಆಗ್ತದೆ. ಹೊರಗಡೆ ದೇಶ ದೇಶದಿಂದ ಕೂಡ ನನಗೆ ಕಾಲ್ ಬರ್ತದೆ, ಅದು ನನಗೆ ತುಂಬ ಖುಷಿ ಕೊಡ್ತದೆ. ನಾನು ಈ ವೇದಿಕೆಯಲ್ಲಿ ನಿಜವಾಗಿ thanks ಹೇಳ್ಬೇಕು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನನಗೆ ನಾನು ಬಿ ಟಿಗೆ ಸೇರಲಿಕ್ಕೆ ಮುಖ್ಯ ಕಾರಣ ಹಾಗೂ ನಾನು ಈ ವೇದಿಕೆಯಲ್ಲಿ ನಿಮ್ಮ ಎದುರುಗಡೆ ಇದ್ದೇನೆ ಅಂತ ಹೇಳಿದರೆ, ನಾನು ನಂಬಿದ ಆ ಭಗವಂತ ಮತ್ತು ನನ್ನ ಫ್ಯಾಮಿಲಿ, ನನ್ನ ಅಮ್ಮ, ನನ್ನ ಹೆಂಡತಿ, ನನ್ನ ಮಕ್ಕಳು, ಅವರಿಗೆ ತುಂಬ ಹೃದಯದಿಂದ ಈ ಸಮಯದಲ್ಲಿ ನಾನು ಅವರಿಗೆ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ.
B T A ಅಂದರೆ ಕರ್ನಾಟಕದಲ್ಲಿ ಇದ್ದವರಿಗೆ ಮಾತ್ರ ಅಲ್ಲ, ಕರ್ನಾಟಕದವರು ಯಾವ ಮೂಲೆಯಲ್ಲಿ ಯಾವ ದೇಶದಲ್ಲಿದ್ದರೂ ಕೂಡ ಕೋಟಿಗಟ್ಟಲೆ ಇನ್ಕಮನ್ನು ಸಂಪಾದನೆ ಮಾಡಿ ಫ್ಯಾಮಿಲಿಯನ್ನು ಹ್ಯಾಪಿಯಾಗಿ ಇಡ್ಬೋದು. That is B T A. ಒಂದು ಸಣ್ಣ ಲೋಟದಷ್ಟು ನೀರನ್ನು ನಾವು ಬಿ ಟಿ ಎ ಕೊಟ್ಟರೆ ಟ್ಯಾಂಕರ್ ಗಟ್ಟಲೆ ನೀರನ್ನು ತಗೊಂಡು ಹೋಗ್ಬೋದು. That is B T A. B T A ಅಂತ ಹೇಳಿದ್ರೆ ನಿಮಗೆಲ್ಲರಿಗೂ ಕೂಡ ಗೊತ್ತು. ಬಿ ಟಿ ಎ ಅಂದರೆ ಖಾಲಿ ಬಿಸ್ನೆಸ್ ಮಾತ್ರ ಅಲ್ಲ, ಓವರಲ್ ಆಗಿ ಒಂದು ಪ್ಯಾಕೇಜ್ ಕೊಡ್ತಾ ಇದೆ, ಒಳ್ಳೆ ಕಮ್ಯುನಿಟಿ ಕೊಡ್ತಾ ಇದೆ, ಒಳ್ಳೆ ಫ್ರೆಂಡ್ಸ್ ಸಿಗ್ತಾ ಇದ್ದಾರೆ, ಎಂಟರ್ಟೈನ್ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ, ಫ್ಯಾಮಿಲಿ ಜೊತೆ ಹೇಗಿರಬೇಕು, ಫ್ಯಾಮಿಲಿಗೆ ಹೇಗೆ ಟೈಮ್ ಕೊಡಬೇಕು ಅಂತ ಹೇಳಿ ಕೊಡ್ತಾ ಇದೆ, ಚಾರಿಟಿಗೆ ಹೇಗೆ ಸಪೋರ್ಟ್ ಮಾಡಬೇಕಂತ ಹೇಳಿ ಕೊಡ್ತಾ ಇದೆ. ಟೋಟಲ್ ಆಗಿ ಓವರಲ್ ಆಗಿ ಒಂದು ಪ್ಯಾಕೇಜ್ ಸಿಗುವ ಒಂದು ಸಂಸ್ಥೆ ಅದು ನಮ್ಮ ಕರ್ನಾಟಕದ ಸಂಸ್ಥೆ, ಬಿ ಟಿ ಎ ಸಂಸ್ಥೆ ಅಂತ ಹೇಳಿ ಎದೆ ತಟ್ಟಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಾನಿಂದು ಐದು ವರ್ಷದಲ್ಲಿ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ದೇನೆ. ಯಾಕೆಂದ್ರೆ ಬಾಂಬೆಗೆ ಬಂದ ಎಂಟ್ರಿಯಲ್ಲಿ ಐದೇ ವರ್ಷದಲ್ಲಿ ಹದಿನಾಲ್ಕು ಬ್ರಾಂಚ್, ಮುನ್ನೂರ ಇಪ್ಪತ್ತು ಜನಕ್ಕೆ ಎಂಪ್ಲಾಯ್ಮೆಂಟನ್ನು ಕೊಟ್ಟಿದ್ವಿ, ಒಂಬತ್ತು ಸಾವಿರ ಜನರಿಗೆ ಮನೆಯನ್ನು ಕೊಟ್ಟಿದ್ವಿ. ಯಾಕೆ ಇನ್ನೂ ಐದು ವರ್ಷದಲ್ಲಿ ನನ್ನೊಟ್ಟಿಗೆ ಬಿ ಟಿ ಎ ಇದೆ, ನನಗೆ ಬಿ ಟಿ ಎ ಗೈಡ್ ಮಾಡ್ತಾ ಇದೆ. ಇನ್ನು ಐದು ವರ್ಷದಲ್ಲಿ ಹದಿನಾಲ್ಕು ಇಂಟು ತ್ರೀ ಅಂತ ಹೇಳಿದರೆ ನಲವತ್ತೆರಡು ಬ್ರಾಂಚ್ ಮಾಡುವ ನಾನು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೇನೆ. ಇನ್ನು ಇಪ್ಪತ್ತೈದು ವರ್ಷಕ್ಕೆ ಒಂದು ಲಕ್ಷ ಜನ ಹ್ಯಾಪಿ ಫ್ಯಾಮಿಲಿ ಅವರನ್ನು ರೆಡಿ ಮಾಡಲಿಕ್ಕಿದ್ದೇನೆ. ಈ ಪವರ್ಫುಲ್ ಬಾಸನ್ನಾಗಿ ರೆಡಿ ಮಾಡಿದ ಸತ್ಯ ಸರ್ ಮತ್ತು ಅನು ಮೇಡಮ್ಗೆ ನಾನು ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಸಾಕಾಗೋದಿಲ್ಲ. Thank you so much Satya sir, thank you so much Anu madam, thank you so much B T A team B T A team. I love you B T A, I love you. Thank you,
Congratulations. ಇವರು ತುಂಬ ಅದ್ಭುತವಾಗಿ ಮಾತನಾಡಿದರು. ಇವರಿಗೆ ಇನ್ನೊಂದು ಹೇಳಬೇಕು ಅಂದರೆ, ಎಷ್ಟು ಕಮಿಟ್ಮೆಂಟ್ ಇತ್ತು ಅಂದರೆ, ಅವರ ವೈಫ್ ಹೆಂಡತಿ ಹುಷಾರಿರಲಿಲ್ಲ, ಹಾಸ್ಪಿಟಲೈಸ್ಡ್ ಆಗಿದ್ರು. ಆದರೂ ಆ ಕಮಿಟ್ಮೆಂಟಲ್ಲಿ ಒಂದೇ ದಿವಸಕ್ಕೆ ಬಂದು ಇಲ್ಲಿ ತಮ್ಮ ಅದ್ಭುತವಾಗಿ ಮಾತಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್. ಮ B T A B T A ವೇಯಲ್ಲಿ celebrate ಮಾಡೋಣ. ಈ ನಾನು ಹೇಳ್ತೀನಿ, ಆ ಥರ ಹೇಳಿ. East or West, B T A members are the best. East or West, East or West, East or West. Thank you.
thank you madam.